Okay sir.
ಒಂದು ನಿಮಿಷ, ಒಂದು ನಿಮಿಷ.
ಅಪಾಯ.
ಅಭಿ.
ಸಿ ಅಭಿವೃದ್ಧಿ ಅಂತ ಹೇಳಿ ಇವರು ಒಳ್ಳೆ ಸಿಲ್ಕ್ ಇಂಡಿಯಾ ಥರ ನೀವು ಹದಿನೇಳು ರಾಜ್ಯಗಳಿದೆ, ಸೆವೆಂಟೀನ್ ರಾಜ್ಯ ಅಂದರೆ ಏನು ಹುಡುಗಾಟದ ಮಾತಲ್ಲ. ಸೊ ಅಲ್ಲಿಂದ ಒಂದೊಂದು ವಿಭಿನ್ನವಾದ ಸ್ಯಾರಿ ಕಲೆಕ್ಷನ್ಸ್ಗಳಿದೆ. ಸೊ ಪ್ರತಿಯೊಬ್ಬರು ಹೆಣ್ಮಕ್ಳು ಬರಬೇಕು. ಇಲ್ಲಿ ಬಂದರೆ ಮೇ ಬಿ ಒಬ್ಬೊಬ್ಬರು ಒಂದು ಹತ್ತತ್ತು ಸ್ಯಾರಿ ಅಂತೂ ತೊಗೊಂಡೋಗೋದು ಡೌಟ್ ಇಲ್ಲ. ಯಾಕಂದರೆ ನನಗೆ ನೋಡಿ ನೋಡ್ತಾ ನನಗೊಂದು ಐದು ಸ್ಯಾರಿ ಇಷ್ಟ ಆಗೋಗಿದೆ. ಸೊ ಪ್ರತಿಯೊಬ್ಬರಿಗೂ ಏನು ಹೇಳ್ತೀನಿ ಅಂತ ಅಂದರೆ, ಎಲ್ಲೆಲ್ಲೋ ಮಾರ್ಕೆಟ್ ಅಂತ ಸುತ್ತೋದು ಬೇಡ, ಈ ಜಾಗಕ್ಕೆ ಬಂದರೆ ನಿಮಗೆ ಕಣ್ಣಿಗೆ ಬೇಕಾದಂಥ ಸ್ಯಾರೀಸ್ ಇದೆ. ಆ್ಯಂಡ್ ನಾವು I just saw this beautiful collection, hand print ಆಗಲಿ, ವೋವನ್ ಆಗಲಿ, ಸೊ ಕೈಯಲ್ಲೇ ಮಾಡಿರೋದು ಸ್ಯಾರೀಸ್ ಇದೆ. ಸೊ ವೆರಿ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಸೊ ಒಂದನೇ ತಾರೀಕುವರೆಗೂ ಇರುತ್ತೆ. ಎಲ್ಲರೂ ಬಿಡುವು ಮಾಡಿಕೊಂಡು ಬಂದು, ಆ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಬಕ್ರೀದ್ ಬರ್ತಾ ಇದೆ. ಸೊ ನಿಮ್ಮ ಮನೆಗೆ ಲಕ್ಷ್ಮಿಗೆ ಕೂರ್ಸೋಕ್ಕೋಸ್ಕರ ಒಂದು ಒಳ್ಳೆ ಸ್ಯಾರಿನ ತೊಗೊಂಡೋಗಿ ಅಂತ ಕೇಳ್ಕೊತೀನಿ.
ನಿಮ್ಗೆ ಯಾವ ಕಲೆಕ್ಷನ್ ಇಷ್ಟ ಆಯ್ತು ಮೇಡಮ್?
ಎಸ್, ನನಗೆ ತುಂಬಾ ಎಲ್ಲ ಥರನೂ ಚೆನ್ನಾಗಿದೆ. ಸಿ, ಒಂದು ಸಿಲ್ಕ್ ಸ್ಯಾರೀಸಲ್ಲಿ ನೋಡಿದ್ರೆ ಅಲ್ಲೂ ಚೆನ್ನಾಗಿದೆ. ಕ್ರೇಪಲ್ಲಿ ಬಿಹಾರ್ ಕಲೆಕ್ಷನ್ಸ್ ಅಂತ ಹೇಳಿಬಿಟ್ಟು ಸಮಥಿಂಗ್ ಕಾಟನ್ ಪ್ರಿಂಟು, ಈ ಆಫೀಸ್ ವೇರ್ಸು ಆ ಥರ ವೇರ್ಸ್ಗೂ ತುಂಬ ಚೆನ್ನಾಗಿದೆ. ಓನ್ಲಿ ಫೆಸ್ಟಿವಲ್ ಕಲೆಕ್ಷನ್ಸ್ ಅಲ್ಲ, ಎವ್ರಿ ಡೇ ಕಲೆಕ್ಷನ್ಸ್ಗೂ ತುಂಬ ಚೆನ್ನಾಗಿದೆ. ಸೊ ನನಗೆ ಇದು ತುಂಬಾ ಇಷ್ಟ ಆಯಿತು ಇವ್ರ prints.
Banaras.
So Banaras saris collections ತುಂಬಾ ಚೆನ್ನಾಗಿದೆ. So I loved all the collections ಇಲ್ಲಿ.
Look at the camera also, Risha. ಸ್ವಲ್ಪ ಸೋನು ಸೈಡಿಗೆ ಆರಾಮ್ಸೆ.
ಸರ್, ಒಂಚೂರು ಹಿಂದೆ ಬನ್ನಿ ದೀಪ.
ಕಲೆಕ್ಷನ್ಸ್ ಅಂದು ತುಂಬ ಚೆನ್ನಾಗಿದೆ. ಯಾರು ಮನೇಲಿ ಕೂರದೆ ಬೇಗ ಬನ್ನಿ. ನಂಜ ಬಹದ್ದೂರ್ ಚೌಟ್ರಿಲಿ ನಡೀತಾ ಇದೆ ಇದು. ಒಂದನೇ ತಾರೀಕು ಒಂದು ಆ, ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ ಆಗಿ ಲಕ್ಷ್ಮಿ ಕೂರ್ಸಕ್ಕೋಸ್ಕರ ಸೀರೆನ ತಗೊಂಡೋಗಿ ಅಂತ ಕೇಳ್ಕೊತೀನಿ. Thank you, thank you so much.
ಹ್ಞೂ, ಕೂದಲು ಒಂಚೂರು ಹಿಂದಕ್ಕೆ ಹಾಕ್ಸರ್ ನೀವು. ಎಲ್ಲ ಬಂದ್ಬಿಡುತ್ತೆ ಬಿಡೋದು, ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ.